ಇಂದು 14ನೇ ದಲೈ ಲಾಮಾ ಟೆನ್ಜಿನ್ ಗ್ಯಾಟ್ಸೋ 90ನೇ ವರ್ಷಕ್ಕೆ. ಇದು ಸಾಮಾನ್ಯ ಜನ್ಮದಿನವಲ್ಲ, ಇದು ವಿಶ್ವದ ಅತ್ಯಂತ ನಿರಂತರ ರಾಜಕೀಯ ಹೋರಾಟಗಳಲ್ಲಿ ಒಂದಾದ ಟಿಬೆಟ್ನ ಸ್ವಾಯತ್ತತೆಗಾಗಿ ಹೋರಾಟದೊಂದಿಗೆ ಹೆಣೆದುಕೊಂಡಿರುವ 9 ದಶಕಗಳ ಆಧ್ಯಾತ್ಮಿಕ ಪ್ರಯಾಣವನ್ನು ಗುರುತಿಸುತ್ತದೆ. 1935ರಲ್ಲಿ ಲಾಮೋ ತೊಂಡಪ್ ಆಗಿ ಜನಿಸಿದ ಅವರನ್ನು 2 ವರ್ಷದ ಎಳೆಯ ವಯಸ್ಸಿನಲ್ಲಿ 13ನೇ ದಲೈ ಲಾಮಾ ಅವರ ಪುನರ್ಜನ್ಮವೆಂದು ಗುರುತಿಸಲಾಯಿತು. ಅವರು 5ನೇ ವಯಸ್ಸಿಗೆ ಔಪಚಾರಿಕವಾಗಿ ಸಿಂಹಾಸನಾರೋಹಣ ಮಾಡಿದರು. ಅವರು 15 ವರ್ಷದವರಾಗಿದ್ದಾಗ ದಲೈ ಶಾಂತಿಯುತ ಹಿಮಾಲಯನ್ ದೇಶದ ಆಧ್ಯಾತ್ಮಿಕ ಮತ್ತು ರಾಜಕೀಯ ನಾಯಕರಾದರು. ಆದಾಗ್ಯೂ ಚೀನಾದಲ್ಲಿ ಬದಲಾವಣೆಯ ಗಾಳಿ ಬೀಸುವ ಹಂತದಲ್ಲಿತ್ತು. ಟಿಬೆಟ್ನಲ್ಲಿ ದೊಡ್ಡ ಕ್ರಾಂತಿಯೇ ಸಂಭವಿಸಲಿದೆ. 1900ರ ದಶಕದ ಆರಂಭದಲ್ಲಿ ಟಿಬೆಟ್ ವಾಸ್ತವಿಕ ಸ್ವತಂತ್ರ ಅವಧಿಯನ್ನು ಅನುಭವಿಸಿದರು. ಗಣತಂತ್ರವಾದಿಗಳು ಮತ್ತು ಕಮ್ಯುನಿಸ್ಟರು ಟಿಬೆಟ್ ಚೀನಾದ ಭಾಗವಾಗಿದೆ ಎಂಬ ಹಕ್ಕನ್ನು ಉಳಿಸಿಕೊಂಡರು. ಅವರ ಪ್ರಯತ್ನಗಳಿಗಾಗಿ 14ನೇ ದಲೈ ಲಾಮಾ ಅವರಿಗೆ 1989ರಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ನೀಡಲಾಯಿತು.